ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. ಸುಮಾರು ದಿನ ಆಗಿತ್ತು ವ್ಲಾಗ್ ಹಾಕಿದೆ. ಕಾರಣ ಏನು ಅಂದರೆ ನಾವು ಊರಿಗೆ ಹೋಗಿದ್ವಿ, ಇಯರ್ ಎಂಡ್ ರಜೆ ಇತ್ತಲ್ವ, ಸೊ ಹಾಗಾಗಿ ಊರಿಗೆ ಹೋಗಿ ಬಂದ ಮೇಲೆ ನಾನು ಇವಾಗ ಕಂಟಿನ್ಯೂಸ್ ಆಗಿ ಪ್ರತಿದಿನ ವ್ಲಾಗನ್ನು ಹಾಕ್ತಾ ಹೋಗ್ತೀನಿ. ಊರಿಗೆ ಹೋಗೋ ತಯಾರಿ ಮತ್ತು ನಾವಿವತ್ತು ಅಮ್ಮನ ಮನೆಗೆ ಹೋಗಿ ತಲುಪಿದ್ದು ಅದೆಲ್ಲವನ್ನು ರೆಕಾರ್ಡ್ ಮಾಡಿದ್ದೆ. ಸೊ ಆ ವ್ಲಾಗನ್ನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ಹಳ್ಳಿ ವ್ಲಾಗ್ಸನ್ನು ಹಾಕ್ತಾ ಹೋಗ್ತೀನಿ. ಬೆಳಗ್ಗೆ ಬೇಗ ಎದ್ದು ಎಲ್ಲ ರೆಡಿ ಮಾಡಿಕೊಂಡೆ. ಹಣ್ಣೆಲ್ಲ ತೊಗೊಂಡಿದ್ದೀನಿ, ಮತ್ತು ಅನಗಂಗೆ ಸ್ವಲ್ಪ ಡ್ರೈ ಫ್ರೂಟ್ಸು ಹಾಗೆ ಚೊಕ್ಕೋಸ್ ತೊಗೊಂಡಿದ್ದೆ ಒಂದು ಸ್ವಲ್ಪ. ಮತ್ತು ದಾರಿ ಮಧ್ಯದಲ್ಲಿ ಏನಾದರೂ ತಿನ್ನಕ್ಕೆ ಬೇಕು ಅಂತ ಹೇಳ್ತಾಳಲ್ಲ, ಹಾಗಾಗಿ ಹೊರಡ್ತಾ ಇದ್ದೀವಿ. ಬೆಳಗ್ಗೆ ಹೋಗ್ತಾ ಹೋಗ್ತಾ ತುಂಬ ಫಾಗ್ ಶುರು ಆಯಿತು. ಆಮೇಲೆ ಅಂದರೆ ಇವಾಗ ಚಳಿ ಇರೋದ್ರಿಂದ ತುಂಬಾ ಮಂಜು, ಮುಂದೆ ಗಾಡಿ ಡ್ರೈವ್ ಮಾಡೋಕ್ಕೆ ಕಾಣಿಸಲ್ಲ ಅನ್ನೋ ಥರ ಮಂಜಿತ್ತು ಮುಂದೆ ಹೋಗ್ತಿದ್ದಂಗೆ. ಸುಮಾರು ದಿನ ಆಗಿತ್ತು ಊರಿಗೆ ಹೋಗದೆ. ಊರಿಗೆ ಹೋಗೋ ಖುಷಿ ನಮ್ಮ ಮುಖದಲ್ಲಿ ಕಾಣ್ತಾ ಇರ್ಬೋದು. ಅದೇನೋ ಗೊತ್ತಿಲ್ಲ, ಹೋಗುವಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ನಂಗೆ ಲಾಂಗ್ ಡ್ರೈವ್ ಹೋಗೋದು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಊರಿಗೆ ಹೋಗುವಾಗ ಅದು ಒಂಥರ ಮತ್ತೊಂದು ಎಕ್ಸ್ಟ್ರಾ ಖುಷಿ ಇರುತ್ತೆ. ವಾಪಸ್ ಬರುವಾಗ ಇಷ್ಟೊಂದೇನು ಖುಷಿ ಇರೋದಿಲ್ಲ. ಆದರೂ ಲಾಂಗ್ ಡ್ರೈವ್ ಅಂದರೆ ನನಗೆ ಸಖತ್ ಇಷ್ಟ ಆಗುತ್ತೆ. ಸೊ ಹೋಗ್ತಾ ಇದ್ದೀವಿ. ನಮಗಿವಾಗ ಹೊಸಕೋಟೆ ಹತ್ರದಿಂದ ದಾಬಸ್ಪೇಟೆವರೆಗೆ ಆರಾಮಾಗಿ ಈ ಥರ ಹೈವೇಲಿ ಹೋಗ್ಬೋದು, ಎಲ್ಲೂ ಟ್ರಾಫಿಕ್ ಸಿಗೋದಿಲ್ಲ. ಇದೊಂದು ತುಂಬಾ ಅನುಕೂಲ ಆಗಿದೆ. ಸೊ ವೈಟ್ ಫೀಲ್ಡಲ್ಲಿರೋರಿಗೆ ಇದೊಂದು ಒಳ್ಳೆ ಏನು ಸವಲತ್ತು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹೈವೇ ಆಗಿದೆ ಅಲ್ವಾ ಇವಾಗ, ಡೈರೆಕ್ಟಾಗಿ ದಾಬಸ್ಪೇಟೆ ಹತ್ರ ಹೋಗಿ ಅಲ್ಲಿ ಮೇನ್ ಹೈವೇಗೆ ನಾವು ಊರಿಗೆ ಹೋಗೋ ಹೈವೇಗೆ ರೀಚ್ ಆಗಿಬಿಡ್ತೀವಿ. ಹಾಗಾಗಿ ನಮಗೆಲ್ಲೂ ಅಷ್ಟೊಂದು ಟ್ರಾಫಿಕ್ ಏನೂ ಸಿಗೋದಿಲ್ಲ, ಆರಾಮಾಗಿ ಹೋಗ್ಬೋದು. ಫಸ್ಟು ಸ್ಟಾರ್ಟಿಂಗ್ ನಮ್ಗೆ ಗೊತ್ತಿರಲಿಲ್ಲ, ಇತ್ತೀಚೆಗೆ ಆಗಿರೋದು ನಮ್ಗೆ ಗೊತ್ತಿರಲಿಲ್ಲ. ಸೊ ಈಗ ಒಂದು 2-3 ವರ್ಷದಿಂದ ಇದೇ ರೂಟಲ್ಲಿ ಹೋಗ್ತಾ ಇದ್ದೀವಿ. ಹೋಗ್ತಾ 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 ನೋಡಿ ಎಷ್ಟು ಫಾಗ್ ಶುರು ಆಯಿತು. ಆ್ಯಕ್ಚುಲಿ ಮೊಬೈಲಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇದೆ, ರಿಯಲ್ ಆಗಿ ನೋಡೋದಕ್ಕೆ ಇನ್ನೂ ಒಂಥರ ಮುಂದ್ಗಡೆ ಒಂದು ಗಾಡಿ ಕಾಣಿಸುತ್ತೆ ಅಷ್ಟೇ. ಸೊ ಹಾಗಿತ್ತು, ಒಂಥರ ಖುಷಿ ಆಗ್ತಾ ಇತ್ತು ಹೋಗುವಾಗ. ಫುಲ್ ಫಾಗ್ ಇದೆ ಇವತ್ತು. ಒಂದ್ ಸ್ವಲ್ಪ ಮುಂದಷ್ಟೇ ರೋಡ್ ಕಾಣೋದು, ಮುಂದೆ ಆ ಕಡೆ ಜಾಸ್ತಿ ದೂರದಲ್ಲಿರೋದು ಏನು ಕಾಣಿಸಲ್ಲ, ಸ್ಲೋ ಹೋಗ್ಬೇಕು. ಸಖತ್ ಫಾಗ್ ಇದೆ, ಕ್ಯಾಮ್ರಾದಲ್ಲಿ ಗೊತ್ತಾಗ್ತಾ ಇಲ್ಲ, ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಬಟ್ ರಿಯಲ್ ಆಗಿ ತುಂಬಾನೇ ಫಾಗ್. ನಮ್ ನೆಕ್ಸ್ಟ್ ಇರೋ ಗಾಡಿ ಒಂದು ಕಾಣಿಸುತ್ತೆ, ಅದಕ್ಕಿಂತ ಮುಂದೆ ಇರೋದು ಕಾಣಿಸಲ್ಲ. ಚೋಕೋಸ್ ಹಶು ಹಶು ಅಂತ ಇರುತ್ತೆ.
ನಾವಿವಾಗ ನಂಜುಂಡೇಶ್ವರ ಹೋಟೆಲ್ ನಂಜುಂಡೇಶ್ವರಕ್ಕೆ ಬಂದ್ವಿ. ಇಲ್ಲೇ ಸಾಮಾನ್ಯವಾಗಿ ತಿಂಡಿ ತಿನ್ಕೊಂಡು ಹೋಗ್ತೀವಿ, ಚೆನ್ನಾಗಿ ಸಿಗುತ್ತೆ, ಪ್ಯೂರ್ ವೆಜ್ ಹೋಟೆಲು. ಸೊ ನಾನು ಪ್ರತಿ ಸಲ ಮಸಾಲೆ ದೋಸೆ ತಗೊಳ್ತಾ ಇದ್ದೆ, ಬಟ್ ಇವಾಗ ನಾನೇನು ಮಾಡ್ತೀನಿ ಅಂದರೆ ಚೌ ಚೌ ತಗೊಳ್ತೀನಿ. ನನಗೆ ಉಪ್ಪಿಟ್ಟು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಸ್ವೀಟ್ ಅನಗ ಕೂಡ ಸ್ವಲ್ಪ ತಿಂತಾಳೆ, ಅನಗಂಗೆ ಇನ್ನೊಂದು ಅರ್ಧ ಇಡ್ಲಿ ಕೂಡ ಆಮೇಲೆ ತಿನ್ನಿಸ್ತೀನಿ. ಸೊ ಹೀಗೆ ಬೆಳಗ್ಗೆ ತಿಂಡಿ ತಿಂದ್ವಿ ಇಲ್ಲಿ. ನನ್ನ ಚೌ ಚೌ ತುಂಬಾ ಟೇಸ್ಟಿಯಾಗಿರುತ್ತೆ ಇಲ್ಲಿ, ಹಾಗಾಗಿ ಪ್ರತಿ ಸಲ ಹೋದಾಗ ಉಪ್ಪಿಟ್ಟು ಮತ್ತು ಶೀರಾ ಅದನ್ನೇ ತಗೊಳ್ಳೋದು. ಸೊ ಅದಾದಮೇಲೆ ಅಲ್ಲೊಂದು ಪಾರ್ಕ್ ಇದೆ. ಅನಗ ಎಲ್ಲಿ ಕೇಳ್ತಾಳೆ ತಿಂಡಿ ತಿನ್ನಕ್ಕೆ ಗಡಿಬಿಡಿ, ಹೋಗಿ ಆಟ ಆಡ್ಕೊಂಬರ್ಬೇಕು ಅಂತ. ಹೋಗಿ ಅವಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ ಒಂದು 5 ನಿಮಿಷ ಆಟ ಆಡ್ಕೊಂಡು ಹೋದರೆ ಅವಳಿಗೂ ಸಮಾಧಾನ. ಸೊ ಹಾಗಾಗಿ ಮಕ್ಕಳಿಗೆ ಅಟ್ರ್ಯಾಕ್ಟ್ ಆಗೋ ಥರ ಇದು ಕೂಡ ಇಟ್ಟಿದ್ದಾರೆ. ಅಲ್ಲಿ ತಿಂಡಿ ತಿಂದಾದ ತಕ್ಷಣ ಎಲ್ಲ ಮಕ್ಕಳು ಒಂದ್ಸಲ ಇಲ್ಲಿ ಬಂದು ಆಟ ಆಡ್ಕೊಂಡು ಹೋಗ್ತಾರೆ, ಅದೊಂದು ಅನುಕೂಲ. ಸೊ ತಿಂಡಿ ತಿಂದ್ಕೊಂಡು ಹಾಗೆ ಮುಂದ್ಗಡೆ ಬಂದ್ವಿ. ಸುಮಾರು ಟೋಲ್ ಸಿಗ್ತಾ ಹೋಗುತ್ತೆ, ಟೋಲಲ್ಲಿ ನಿಂತ್ಕೊಂಡಿದ್ದೀವಿ, ವೆಯ್ಟ್ ಮಾಡ್ತಾ ಇದ್ದೀವಿ, ಮೂವ್ ಆಗ್ತಾನೆ ಇರಲಿಲ್ಲ.
ಪ್ಲ್ಯಾನ್ ಮಾಡಿ ಬಂದು ನಿಂತರು. ಆ ಬದಿ ಹೋಗ್ತಂಗೆ ಕಾಣುತ್ತೆ ಮೊದಲು, ಕಡೆಗೆ ಅದು ನಡೀತು, ನಾವು ನಿಂತು ಲೇನು ಲೇಟ್ ಹೋಗ್ತಾ ಇಲ್ಲ.
ನನ್ನ ಹಿನ್ನೆಲೆ ನಿನಗೆ ಗಾಡಿ ಅದು ಎಲ್ಲಿ
ಎಲ್ಲ ಆ ಬದಿಗೆ ಹೋಗ್ತಾ ಈಗ. ಹಾರ್ನ್ ಹಾಕಿತ್ತು ಎಂತ ಪ್ರಯೋಜನ?
ಕರೆಕ್ಟ್ ಲೆಫ್ಟ್ ಹಾಕಬೇಕು. ಈಗ ನಿಲ್ಸೋದು ನಿಲ್ಸ್ಕೊ.
ಶಿವ ಹೋಟೆಲ್, ನಾವು ಹೋಗ್ತಾ ಇದ್ದೀವಿ ಶಿವ ಹೋಟೆಲ್ಗೆ.
ನಿಲ್ಸು, ಅಲ್ಲಿ ನಿಲ್ಸೋದಾ?
ಹಾಂ, ಅಲ್ಲಿ ಜಾಗಿತ್ತು ಆ ಪಕ್ಕದ ಕಾರ್ ಪಕ್ಕ
ಹೋಗ್ತಿದ್ದೀವಿ ಶಿವ ಹೋಟೆಲ್.
ಆಗ್ತಲ್ದ
ಇದು ಶಿವ ಹೋಟೆಲ್. ಶಿವ ಹೋಟೆಲ್ ಇದು ಬೇರೆ ಹೋಟೆಲ್.
ಆಗ್ತು.
ಶಿವ ಹೋಟೆಲ್ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಯಾವಾಗಲೂ.
ಹ್ಞೂ.
ಫ್ರೆಂಡ್ಸ್ ಎಲ್ಲ ಹೋಗ್ತಾ ಅವು.
ಮಧ್ಯಾಹ್ನ ಆಗೇ ಬಿಡ್ತು. ಊಟಕ್ಕೆ ಎಲ್ಲಿ ಹೋಗೋದು ಅಂತ ನೋಡ್ತಾ ಇದ್ವಿ. ಹಾಗೆ ದಾವಣಗೆರೆ ಹತ್ರ ಶಿವ ಹೋಟೆಲ್ಗೆ ಹೋಗ್ಬೇಕು ಅಂತ ಅನ್ನಿಸ್ತು. ಸುಮಾರು ದಿನದಿಂದ ಊರಿಗೆ ಹೋಗುವಾಗ ಬೋರ್ಡ್ ನೋಡ್ತಾ ಇದ್ವಿ, ಶಿವ ಹೋಟೆಲ್ ಪ್ಯೂರ್ ವೆಜ್ ಅಂತ, ಬಟ್ ಹೋಗೋಕ್ಕಾಗಿರ್ಲಿಲ್ಲ. ಈ ಸಲ ಟ್ರೈ ಮಾಡೋಣ ಅಂತ ಬಂದೇ ಬಿಟ್ವಿ. ಮೇಯ್ನಾಗಿ ದಾವಣಗೆರೆ ಬೆಣ್ಣೆ ದೋಸೆ ಟ್ರೈ ಮಾಡಬೇಕು ಅಂತ ಇತ್ತು, ಫೇಮಸ್ ಅಲ್ವಾ ಬೆಣ್ಣೆ ದೋಸೆ. ಸೊ ಅದನ್ನು ಆರ್ಡರ್ ಮಾಡಬೇಕು ಅಂತ ಬಂದ್ವಿ. ಇಲ್ಲಿ ಒಳಗಡೆ ತುಂಬ ಚೆನ್ನಾಗಿ ನೀಟಾಗಿ ಎಲ್ಲ ಇತ್ತು.
ಹಾಗೆ ದೋಸೆ ಆರ್ಡರ್ ಮಾಡಿದ್ವಿ, ಸಕ್ಕತ್ತಾಗಿತ್ತು ಸ್ನೇಹಿತರೆ. ಬೆಣ್ಣೆ ದೋಸೆ ಚಟ್ನಿ ತುಂಬಾ ಚೆನ್ನಾಗಿತ್ತು. ಪಲ್ಯ ಅಷ್ಟೇನು ಇಷ್ಟ ಆಗಲಿಲ್ಲ, ಬಟ್ ದೋಸೆ ಚಟ್ನಿ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಅಷ್ಟು ತಿಂದರೂ ಕೂಡ ಹೊಟ್ಟೆ ತುಂಬಿದೆ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಜೋಳದ ರೊಟ್ಟಿ ತೊಗೊಂಡ್ವಿ. ತುಂಬ ತೆಳ್ಳಗೆ ಮೆತ್ತಗೆ ಮಾಡಿಕೊಟ್ಟಿದ್ರು. ಪನ್ನೀರ್ ಗ್ರೇವಿ ತೊಗೊಂಡಿದ್ವಿ, ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ಇವಾಗಲೂ ಕೂಡ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ಆದ್ರೆ ಒಂದೇ ಒಂದೇನು ಅಂದರೆ ತುಂಬ ಹೊತ್ತು ವೆಯ್ಟ್ ಮಾಡಬೇಕಾಗತ್ತೆ. ನಮ್ಗೆ ಒಂದು ತಾಸು ಆಯಿತು ಇಲ್ಲಿ ಇಷ್ಟು ಊಟ ಮಾಡಿ ಹೋಗೋದಕ್ಕೆ. ಅದು ಒಂದು ಸ್ವಲ್ಪ ಬೇಜಾರಿನ ಸಂಗತಿ, ಬಟ್ ಊಟ ಎಲ್ಲ ತುಂಬಾ ರುಚಿಯಾಗಿತ್ತು ಇಲ್ಲಿ.
ಶಿವ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ವಿ, ತುಂಬ ಚೆನ್ನಾಗಿತ್ತು. ಮಸ್ಟ್ ಟ್ರೈ ಹೋಟೆಲ್ ಅನಿಸ್ತು. ಸ್ಪೆಷಲಿ ಅದು ಬೆಣ್ಣೆ ದೋಸೆ ತುಂಬ ಚೆನ್ನಾಗಿತ್ತು, ಸಖತ್ತಿತ್ತು ಊಟ ಮಾತ್ರ. ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ಈ ಸಲ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಫಸ್ಟು. ಹೋಗಿ ಆನಂತರ ಹಸ್ಬೆಂಡ್ ಮನೆಗೆ ಹೋಗ್ತೀವಿ. ಹೋಗುವಾಗ ಒಂಥರ ಹತ್ರ ಹತ್ರ ಬರ್ತಿದ್ದಂಗೆ ಒಂದು ಸಖತ್ ಖುಷಿ ಆಗ್ತಾ ಇರುತ್ತೆ. ಮತ್ತು ಈಗಾಗಲೇ ನಾನು ಸ್ವಲ್ಪ ವೆಯ್ಟ್ ಲಾಸ್ ಕೂಡ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಗೆ ಮೇಂಟೈನ್ ಮಾಡಬೇಕು. ಸೊ ಹೇಗೆ ಏನು ಅಂತ ನಾನು ನಾರ್ಮಲಾಗೆ ಊಟ ಮಾಡ್ತೀನಿ, ಆದರೂ ಕೂಡ ಅದರಲ್ಲೂ ಸ್ವಲ್ಪ ಕಂಟ್ರೋಲು ಆ ಥರದ್ದು ಮಾಡಿ ವೆಯ್ಟ್ ಸರಿಯಾಗಿ ಮೇಂಟೈನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಊರಿಂದ ಬಂದಮೇಲೆ ಮತ್ತೆ ವೆಯ್ಟ್ ಚೆಕ್ ಮಾಡಬೇಕು. ಸೊ ಇನ್ನೇನು ಹತ್ತಿರ ಬಂದು ಅಮ್ಮ ಹೇಳ್ತಾಯಿದ್ರು ಮಳೆ ಬರೋ ಥರ ಇತ್ತು ಅಂತ. ನಾವು ಹೋಗ್ತಾ ಇದ್ದಂಗೆನೇ ಸ್ವಲ್ಪ ಮೋಡ ಎಲ್ಲ ಕಡಿಮೆ ಆಗಿ ಸ್ವಲ್ಪ ಬಿಸಿಲು ಬಂದಿತ್ತು. ಸಂಜೆ ಒಂದು 5 ಗಂಟೆ ಅಷ್ಟೊತ್ತಿಗೆ ನಾವು ಹೋಗಿ ತಲುಪಿದ್ವಿ. ಅಷ್ಟೆಲ್ಲ ಏನು ಮೋಡ ಇರಲಿಲ್ಲ. ಒಂದ್ಸಲ ತುಂಬ ಮಳೆ ಬರೋ ಥರನೇ ಆಗಿತ್ತು. ನಾವು ಬರಬೇಕಿದ್ರು ಕೂಡ, ಬೆಂಗಳೂರಿಂದ ಬರಬೇಕಿದ್ರು ಕೂಡ ಹಾಗೆ ಸ್ವಲ್ಪ ವಾತಾವರಣ ಹಂಗೆ ಇತ್ತು, ಮೋಡ ಮೋಡ ಆಗ್ತಾಯಿತ್ತು. ಮಳೆ ಬಂದುಬಿಟ್ರೆ ಅಂತ ಅನ್ನಿಸ್ತಾ ಇತ್ತು. ಮಳೆ ಏನು ಬರಲಿಲ್ಲ. ಹಾಗೆ ಅಮ್ಮ ಬರ್ತಾ ಇದ್ದಾರೆ ಆ ಕಡೆಯಿಂದ. ಎಷ್ಟೊತ್ತಿಗೆ ಮೊಮ್ಮಗಳು ನೋಡ್ತೀನಿ ಅನ್ನೋ ಥರ ಆಗಿರುತ್ತೆ ಅಮ್ಮಂಗೆ. ಸೊ ಅಮ್ಮ ಅಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಫುಲ್ಲು ಏನು ಹುಲ್ಲು ಬೆಳೆದಿದೆ. ಹುಲ್ಲು ಇವಾಗ ಒಂದು ಸ್ವಲ್ಪ ಮಳೆಗಾಲ ಕಳೆದಿರೋದಲ್ವ, ಚೆನ್ನಾಗಿ ಬೆಳೆದಿರುತ್ತೆ. ಅದಾದಮೇಲೆ ಬೇಸಿಗೆ ಬಂದಮೇಲೆ ಎಲ್ಲ ಒಣಗೋಗುತ್ತೆ. ಸೊ ಹಾಗೆ ನಮ್ಗೆ ಇವಾಗ ಕಾರ್ ಮನೆ ಹತ್ರನೇ ಹೋಗುತ್ತೆ, ಏನು ತೊಂದರೆ ಇಲ್ಲ. ಮಳೆಗಾಲದಲ್ಲಿ ಮಾತ್ರ ಮೇಲ್ಗಡೆನೇ ನಿಲ್ಲಿಸಿ ಹೋಗಬೇಕು. ಅಮ್ಮ ನಗನ್ ಮಾತಾಡಿಸ್ತಾ ಇದ್ರು. ಸೊ ಇನ್ನೂ ಆರಾಮಾಗಿ ಕೆಳಗಡೆ ಹೋಗ್ಬೋದು, ಬಟ್ ಸ್ವಲ್ಪ ಜಾಗರೂಕತೆಯಿಂದ ಹೋಗಬೇಕು. ಯಾಕಂದರೆ ಹುಲ್ಲು ಎಲ್ಲ ಕಾಣಿಸೋದೇ ಇಲ್ಲ, ಆ ಥರ ಆಗಿದೆ. ದನಗಳಿಗೆಲ್ಲ ಈ ಹುಲ್ಲು ಕಟ್ ಮಾಡ್ಕೊಂಡು ಹೋಗಿ ಹಾಕ್ತಾರೆ, ಆದರೆ ದನನ ಬಿಡೋದಿಲ್ಲ ಇಲ್ಲಿ. ಸೊ ಅಂದರೆ ಅಲ್ಲಿ ದನ ಎಲ್ಲ ಇದೆ ಅಲ್ವಾ, ಹೋಗಿ ಏನಾದರೂ ಮಾಡಿಕೊಂಡ್ರೆ ಅಂತ ದನನ ಬಿಡೋಲ್ಲ.
ಸೊ ಬಂದ್ವಿ ಅಮ್ಮನ ಮನೆ ಹತ್ರ. ಸಿಕ್ಕಾಪಟ್ಟೆ ದಿನ ಆಗಿತ್ತಲ್ವ ಹಳ್ಳಿ vlogs ಎಲ್ಲ ಹಾಕಿದೆ. ನನಗೂ ಕೂಡ ಅಮ್ಮನ ಮನೆಗೆ ಮತ್ತು ಹಳ್ಳಿಗೆ ಹೋಗದೆ ತುಂಬ ಒಂಥರ ಹೋಗ್ಬೇಕಂತ ಅನ್ನಿಸ್ತಾ ಇತ್ತು, ಒಂಥರ ರಿಫ್ರೆಶ್ ಆಗುತ್ತೆ ಅಂತ. ಹಳ್ಳಿಯಲ್ಲಿ ಹೋದಾಗ ಪ್ರಕೃತಿ ಮಧ್ಯೆ ಕುತ್ಕೊಂಡು ಆರಾಮಾಗಿ ಮೆಡಿಟೇಷನ್ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಬಂದ ತಕ್ಷಣ ನಾಯಿ ನೋಡಲೇಬೇಕು ಅನ್ನೋಂಗೆ ನಾಯಿಗೂ ಕೂಡ ಸಖತ್ ಖುಷಿ ಮಕ್ಕಳು ಬಂದರೆ. ಸೊ ಅಮ್ಮ ತೋರಿಸ್ತಾ ಇದ್ದಾರೆ ನಾಯಿನ. ಅಮ್ಮನ ಮನೆಗೆ ಬಂದು ಒಂದ್ಸಲ ಸ್ನಾನ ಎಲ್ಲ ಮುಗಿಸಿ ನಂತರ ಅಮ್ಮ ನಾವು ದೀಪಾವಳಿ ಹಬ್ಬಕ್ಕೆ ಬಂದಿರಲಿಲ್ಲ ಅಂತ ಸಿಹಿ ಕಡುಬು ಮಾಡಿದ್ದಾರೆ. ಮಧ್ಯಾಹ್ನ ಮೇಲೆ ಮಾಡಿದ್ರಂತೆ, ಬಿಸಿ ಬಿಸಿಯಾಗಿಯೇ ಇತ್ತು, ಅದೆಲ್ಲ ತಿಂದ್ವಿ. ಹಾಗೆ ಅಮ್ಮಂಗೆ ಡಾನ್ಸ್ ಮಾಡಿ ತೋರಿಸ್ತಾ ಇದ್ದಾಳೆ. ರೀಸೆಂಟಾಗಿ ನಾನು ಡಾನ್ಸಿನ ವೀಡಿಯೋ ಹಾಕಿದ್ದೆ ನೋಡಿ, ಸ್ಕೂಲಲ್ಲಿ ಮಾಡಿಸಿರೋದು, ಅದನ್ನು ನಾನು ಹಿಂಗೆಲ್ಲ ಮಾಡಿದೆ ಅಂತ ಅಮ್ಮಂಗೆ ತೋರಿಸ್ತಾ ಇದ್ದಾಳೆ. ಸೊ ಅವಳಿಗೆ ಒಂಥರ ಖುಷಿ ತನ್ನ ಡ್ಯಾನ್ಸ್ ಎಲ್ಲ ತೋರಿಸ್ಬೇಕು ಅಂತ. ಸೊ ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ನಾಳೆ ಮತ್ತೊಂದು ಹಳ್ಳಿ ವಿಡಿಯೋದೊಂದಿಗೆ ಸಿಗೋಣ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.